Hi guys, welcome back to my channel. ಈ ವಿಡಿಯೋ ಬಂದು ಲಾಸ್ಟ್ ವಿಡಿಯೋದು ಕಂಟಿನ್ಯೂ ವಿಡಿಯೋ ಆಗಿರುತ್ತೆ. ನೈಟು ಪೂಜೆ ಮುಗಿಸಿ ಊಟ ಮುಗಿಸಿ ನಾವು ಮಲ್ಕೊಳ್ಳೋ ಹೊತ್ತಿಗೆ ಹನ್ನೆರಡು ಒಂದು ಗಂಟೆ ಆಗಿಬಿಟ್ಟಿತ್ತು. ಈಗ ಬೆಳಗ್ಗೆ ಆಗಿದೆ. ಸೊ ಎಲ್ಲರೂ ಪಟಾಪಟ್ ಅಂತ ರೆಡಿ ಆಗ್ತಾ ಇದ್ದೀವಿ, because ಪೂಜಾರು ಬೇಗ ಬರ್ತೀನಿ ಅಂತ ಹೇಳಿದರು. ಯಾಕಪ್ಪ ಅಂದರೆ ಪೂಜೆ ಟೈಮಿಂಗ್ಸ್ ಬಂದು ಬೇಗನೆ ಇತ್ತು, ಹಾಗಾಗಿ ಬೇಗ ಬಂದಿದ್ದಾರೆ ಕೂಡ. ಈಗ ನೋಡಿ ಎಲ್ಲರೂ ರೆಡಿಯಾಗಿ ಕೆಳಗಡೆ ಬಂದಿದ್ದಾರೆ. ಕೆಳಗೆ ಬಂದು ನೋಡೋ ಅಷ್ಟೊತ್ತಿಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಸ್ಟಾರ್ಟ್ ಆಗಿಬಿಟ್ಟಿತ್ತು ಆಲ್ರೆಡಿ. ಹಾಗೆ ಸಿಂಪಲ್ ಆಗಿ ಮನೆ ದೇವ್ರ ಪೂಜೆ ಕೂಡ ಆಗಿದೆ. ಈಗ ಇಲ್ಲಿ ಹಾಲುಕ್ಸೋ ಟೈಮು. ಹಾಲು ಉಕ್ಸಾದ್ಮೇಲೆ ಪ್ರಸಾದ ಕೊಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ, because ಪೂಜೆ ಅಲ್ಲಿಗೆ ಮುಕ್ತಾಯ ಆಗಿದೆ. ಸತ್ಯನಾರಾಯಣ ಸ್ವಾಮಿ ಪೂಜೆದು ಪ್ರಸಾದ ಅಂದರೆ ಯಾರಿಗಿಷ್ಟ ಆಗಲ್ಲ, ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ಯಾಕಪ್ಪ ಅಂದರೆ ಆ ಟೈಮಲ್ಲಿ ಅಷ್ಟೇ ಅದು ಆ ಟೇಸ್ಟ್ ಬರೋದು ನಮಗೆ. ನಾರ್ಮಲಾಗಿ ನಾವು ಮನೇಲಿ ಟ್ರೈ ಮಾಡಿದರೆ ಸತ್ಯವಾಗ್ಲೂ ಆ ಥರ ಟೇಸ್ಟು ಬರೋದಿಲ್ಲ. ಹಾಗಾಗಿ ನಾನಂತೂ ಸತ್ಯನಾರಾಯಣ ಸ್ವಾಮಿ ಪೂಜೆ ಪ್ರಸಾದನ ನಾನು ಯಾವಾಗಲೂ ಎಲ್ಲೂ ಮಿಸ್ ಮಾಡಲ್ಲ. ಎಲ್ಲರಿಗೂ ಕುಂಕುಮ ಹೂವು ಕೊಟ್ಟು ಪ್ರಸಾದ ತಗೊಂಡೆ. ಎಲ್ಲರೂ ಕೂಡ ಈಗ ಪ್ರಸಾದ ತಗೊಳ್ತಾ ಇದ್ದಾರೆ. ಈಗ ಒಂದು ಎಲ್ಲರಿಗೂ ಸ್ಮಾಲ್ ಬ್ರೇಕ್ ಸಿಕ್ತು ಅಂತಲೇ ಹೇಳ್ಬೋದು. ಹಾಗೆ ನೋಡಿ, ಪೂಜೆಗೆ ಹಾಕೊಂಡು ಕೂತಿದ್ದ ಹಾರನ ಎಷ್ಟರ ಮಟ್ಟಿಗೆ ಹಾಳು ಮಾಡ್ತಾ ಇದ್ದಾನೆ ನಮ್ಮ ಗುಂಡ, ಅದರಲ್ಲಿ ಎಷ್ಟು ಆಟ ಆಡ್ತಾ ಇದ್ದಾನೆ ಅಂತ ನೀವೇ ನೋಡಿ. ಅಷ್ಟು ಚೆನ್ನಾಗಿದ್ದಿದ್ದ ಹಾರನ ಬರೀ ದಾರ ದಾರ ಮಾಡ್ಕೊಂಡು ಬಂದಿದ್ದ ಗಾಯ್ಸ್, ಅಷ್ಟ್ರ ಮಟ್ಟಿಗೆ ಹಾಳು ಮಾಡ್ದ. ಅದಕ್ಕಂತ ನಮ್ಮ ಚಂದು ನೋಡಿ ಯಾವ ಥರ ಕರ್ಕೊಂಡು ಬಂದಿದ್ದಾನೆ ಅವನ್ನ. ಕರ್ಕೊಂಡು ಬಂದು ಕಾಲಿಗೆ ಬೀಳು ಪೂಜಾರಿಗೆ ಅಂತ ಹೇಳ್ತಾ ಇದ್ದಾನೆ. ಬಟ್ ಅವರು ಪಾಪ ಬೇಡ ಚಿಕ್ಕ ಮಗು ಅಂತ ಹೇಳ್ಬಿಟ್ಟು ಹಣೆಗಿಡ್ತಾ ಇದ್ರು. ಅಂತೂ ಬಿಡಲೇ ಇಲ್ಲ, ಅವನು ಕೂಡ ಕಾಲಿಗೆ ಬಿದ್ದ ಆಶೀರ್ವಾದ ತಗೊಂಡ. ನಂತರ ಈಗ ಪೂಜಾರಿಗಳನ್ನ ನಾವು ಮನೆಗೆ ಕಳಿಸ್ಕೊಡೋ ಟೈಮ್ ಬಂತು, because ಪೂಜೆ ಎಲ್ಲ ಮುಗೀತಲ್ವ, ಹಾಗಾಗಿ ಈಗ ಅವ್ರನ್ನ ಕಳಿಸ್ಕೊಡೋ ವ್ಯವಸ್ಥೆ ನಡೀತಾ ಇದೆ. ಅದೇ ಗ್ಯಾಪಲ್ಲಿ ನಾನೊಂದು ಸೆಲ್ಫಿ ವಿಡಿಯೋನ ಮಾಡ್ಕೊಂಡೆ. ಪೂಜೆ ಅಂತೂ ಅಷ್ಟು ಚೆನ್ನಾಗಿ ಮಾಡಿಕೊಟ್ರು, ನಿಜವಾಗ್ಲೂ ಖುಷಿ ಆಯಿತು ನಮಗೆ ಅದನ್ನ ನೋಡಿ. ಸೊ ಗಾಯ್ಸ್, ಈಗ ಪೂಜೆ ಮುಗೀತು, ಪೂಜಾರು ಹೊರಟರು, ಎಲ್ಲರೂ ಆಶೀರ್ವಾದ ತಗೊಳ್ತಾ ಇದೀವಿ. ಪೂಜಾರಿಗಳನ್ನ ಕಳಿಸ್ಕೊಟ್ಟ ನಂತರ ಇಲ್ಲಿ ಸಣ್ಣದಾಗಿ ಒಂದು ಫೋಟೋಶೂಟ್ ನಡೆಯುತ್ತೆ. ಬನ್ನಿ ಅದು ಹೇಗಾಗಿದೆ ನೋಡೋಣ. ಎಸ್, ಈಗ ಫೋಟೋಶೂಟ್ ಎಲ್ಲ ಮುಗೀತು ಗಾಯ್ಸ್. ಫೋಟೋಶೂಟ್ ಮುಗಿದ್ಮೇಲೆ ಸಣ್ಣದಾಗಿ ಒಂದು ಕೆಲಸ ಬಾಕಿ ಇತ್ತು. ಬಾಕಿ ಇರೋ ಕೆಲಸನ ನಾನು, ನಮ್ಮ ಅಕ್ಕಂದ್ರು, ನಮ್ಮ ಭಾವ ಎಲ್ಲ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಅದ್ರ ಮಧ್ಯೆ ನಮ್ಮ ಗುಂಡ ಬಂದು ಮಾತಾಡ್ತಾ ಗೌಡ ಅವರೆಕಾಯಿನ ಕುಯ್ದ ಅನ್ನಂಗೆ ಬಂದು ಚಾಕ್ಲೇಟ್ನೆಲ್ಲ ಖಾಲಿ ಮಾಡ್ತಾ ಇದ್ದ ಗೈಸ್. ಹೋಗ್ಲಿ ಪಾಪ ಅಂತ ಒಂದು ಎರಡು ಚಾಕ್ಲೇಟ್ ಕೊಟ್ಟು ಅವನ್ನ ಅಲ್ಲಿಂದ ಕಳಿಸಿದ್ವಿ. ಊಟ ಮಾಡಿ ಬಂದವ್ರಿಗೆಲ್ಲ ನಮ್ಮ ಅಕ್ಕ ತಾಂಬೂಲ ಕೊಟ್ಟು ಕಳಿಸ್ತಾ ಇದ್ದಾರೆ ಅವ್ರನ್ನೆಲ್ಲ. ಸೊ ಬಂದ ಗೆಸ್ಟ್ಗಳನ್ನೆಲ್ಲ ಕಳಿಸಿ ಫೈನಲ್ ರೌಂಡಲ್ಲಿ ಮನೆಯವರೆಲ್ಲ ನಾವು ಊಟಕ್ಕೆ ಕುತ್ಕೊಂಡ್ವಿ.
ಆರಾಮಾಗಿ ನೆಮ್ಮದಿಯಾಗಿ ಹೊಟ್ಟೆ ತುಂಬ ಊಟ ಮಾಡಿದ್ವಿ ಗೈಸ್. ತುಂಬಾ ಹೊಟ್ಟೆ ಹಸ್ಬಿಟ್ಟಿತ್ತು ಸಾಲದಕ್ಕೆ. ಅಪರೂಪಕ್ಕೆ ಫ್ಯಾಮಿಲಿ ಒಂದು ಕಡೆ ಸೇರಿದಾಗ ನಿಜವಾಗ್ಲೂ ತುಂಬಾ ಸಂತೋಷ ಸಿಗುತ್ತೆ. ಯಾಕಪ್ಪ ಅಂದರೆ ಯಾರೇ ಆದ್ರೂ ಅವ್ರವ್ರ ಲೈಫಲ್ಲಿ ಎಲ್ಲರೂ ತುಂಬ ಬ್ಯುಸಿ ಆಗಿಬಿಟ್ಟಿರ್ತಾರೆ ನಾರ್ಮಲ್ ಡೇಸಲ್ಲಿ. ಹಾಗಾಗಿ ಈ ಥರ ಒಂದೆರಡು ದಿನ ಅಪರೂಪಕ್ಕೆ ಎಲ್ಲರೂ ಸಿಕ್ಕಿದಾಗ ನಮ್ಗೆ ಏನೇ ಟೆನ್ಷನ್ ಇದ್ರೂ ಅದನ್ನು ಪಕ್ಕಕ್ಕಿಟ್ಟು ಎಲ್ಲರೂ ನೆಮ್ಮದಿಯಾಗಿ ಕಾಲ ಕಳಿತೀವಿ. ಊಟ ಎಲ್ಲ ಮುಗಿದ ನಂತರ ನಮ್ಮ ಮದನ್ ಕೂಡ ಬಂದರು ಮದುವೆ ಮುಗಿಸ್ಕೊಂಡು. ನಮ್ಮ ಗುಂಡಂಗೆ ತುಂಬ ಖುಷಿಯಾಗ್ಬಿಡ್ತು. ಊಟ ಎಲ್ಲ ಮುಗಿಸಿ ತಕ್ಕ ಮಟ್ಟಿಗೆ ಮನೆ ಕೆಲಸ ಮಾಡಿಕೊಟ್ಟು ನಾವು ಮನೆಗೆ ಹೊರಡೋಣ ಅಂತ ರೆಡಿ ಆಗ್ತಾ ಇದ್ದೀವಿ. ಅದೇ ಟೈಮ್ಗೆ ನಮ್ಮ ಅಕ್ಕ ಅವ್ರ ಅತ್ತೆ ಅಂಗಡಿ ಬಾಗ್ಲನ್ನ ಓಪನ್ ಮಾಡಿದ್ರು. ಸಿಹಿಗೆ ನೊಣ ಮುತ್ತೋ ಥರ ಅಂಗಡಿ ಬಾಗ್ಲು ಓಪನ್ ಆಗಿದೆ ತಡ ದೊಡ್ಡೋರಿಂದ ಹಿಡಿದು ಸಣ್ಣವ್ರ ತನಕ ಎಲ್ಲರೂ ಅಂಗಡಿ ವಿಸಿಟ್ ಮಾಡಿದ್ರು. ಅಂಗಡಿ ಕತೆ ಮುಗಿಸಿ ಪರ್ಸೆಲ್ಲ ಖಾಲಿ ಮಾಡ್ಕೊಂಡು ನಾವು ಕೊನೆಯಲ್ಲಿ ಕುಂಕುಮ ತಗೊಳಕ್ಕಂತ ಬಂದ್ವಿ, ಏಕೆಂದರೆ ಹೊರಡ್ತಾ ಇದ್ವಲ್ಲ ಹಾಗಾಗಿ. ಹಾಗೆ ನೋಡಿ ಗೈಸ್, ನಮ್ಮ ಅಕ್ಕ ಒಬ್ರು ಇದ್ದಾರೆ, ಅವ್ರ ಚೇರ್ ನೋಡಿ ಎಷ್ಟು ಚೆನ್ನಾಗಿದೆ. ಯಾರಿಗಾದರೂ ಇಂಥ ಭಾಗ್ಯ ಸಿಗುತ್ತಾ? ಫೈನಲಿ ಗೈಸ್, ನಾವೆಲ್ಲ ಕುಂಕುಮ ತೊಗೊಂಡು ಮನೆಯಿಂದ ಆಚೆ ಬಂದು ಎಲ್ಲರೂ ಕಾರ್ ಹತ್ತುತ್ತಾ ಇದ್ದೀವಿ ಮನೆಗೆ ಹೊರಡೋಣ ಅಂತ. ಈ ಎರಡು ದಿನ ನಾನಂತೂ ತುಂಬಾ ಸಂತೋಷವಾಗಿದ್ದೆ. I hope ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಇದೇ ಥರ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಬಾಯ್.